ಹಾಯ್ ಹಾಲ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಕೂಡ ಊರಲ್ಲಿದ್ದೀವಿ. ಊರಿಗೆ ನೆಕ್ಸ್ಟ್ ಡೇ ನಮ್ಮ ಅಜ್ಜಿ ಮನೇಲಿ ಹಬ್ಬ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಹೋಗಬೇಕು. ಇವತ್ತೆಲ್ಲ ನಮ್ಮ ಚಿನ್ನಿ ಏನೇನು ರೆಸಿಪಿ ಮಾಡ್ತಾಳೆ, ಅವಳೇ ಮಾಡ್ತೀನಿ ಅಂತ ಅಂತಿದ್ದಾಳೆ. ಬನ್ನಿ ನೋಡೋಣ.
ಇದು ಸಾಸ್ ಮಾಡ್ತಾ ಇದ್ದೀನಿ, ಮೋಮೋಸ್.
ಮೋಮೋಸ್ ಮಾಡ್ತಾ ಇದ್ದಾಳಂತೆ, ನೋಡೋಣ ಇವತ್ತು ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ. ಒಂದ್ಸಲಿ ಮಾಡಿ ತಿಂದಿದ್ದಾಳೆ. ಬೇಡ ಮಮ್ಮಿ,
ಅದು ವಿಡಿಯೋ ಮಾಡಿದ್ದೆ, ಫೋಟೋ ಹೊಡೆದು ಕಳಿಸಿದ್ದೆ ನಮ್ಮ ಅಕ್ಕನಿಗೆ, ಸಕ್ಕತ್ತಾಗಿತ್ತು. ನಮ್ಮ ಅಪ್ಪ ಎಲ್ಲ ಇಷ್ಟಪಟ್ಟರು. ಅದಕ್ಕೆ ಇವಾಗ ಸಾಸ್ ಮಾಡ್ಕೋತಾ ಇದ್ದೀನಿ. ನಾನು ಸಣ್ಣಕ್ಕೆ ಈರುಳ್ಳಿ ಎಲ್ಲ ಚಾಪ್ ಮಾಡ್ಕೊತೀನಿ.
ಕುಟ್ಕೋ ಬಾ. ನಮ್ಮ ಬೆಳ್ಳಿನ ತೋರಿಸ್ತೀನಿ ನೋಡಿ ಹೇಗಿದಾನೆ, ಒಡ್ಡ ಇದ್ದಂಗಿದ್ದಾನೆ. ಕೂದಲು ಕಟಿಂಗ್ ಮಾಡಿಸಿ ಎಷ್ಟು ಬೇಗ ಬೆಳೆದ್ಬಿಡ್ತು. ಬೆಳ್ಳಿ ಏನ್ ಮಾಡ್ತಾಳೆ ಅಕ್ಕ?
ಅಕ್ಕ ಜೊತೆ ಬಜ್ಜಿನೂ ಹಾಕೋಣ.
ಸಾಸ್ ಮಾಡ್ತಾ ಇದ್ದಾಳೆ. ಸೊ ನಾಳೆ ನಮ್ಮ ಊರಲ್ಲಿ ನಮ್ಮ ಅಜ್ಜಿ ಮನೇಲಿ ಹಬ್ಬ ನಾಳೆಯಿಂದ ಸ್ಟಾರ್ಟು. ಸೊ ಹಾಗಾಗಿ ನಮ್ಮ ಅಕ್ಕವರೆಲ್ಲ ಆಲ್ರೆಡಿ ಬಂದಿದ್ದಾರೆ, ಬರ್ತಾ ಇದ್ರು, ಫೋನ್ ಮಾಡಿದರು. ಇವತ್ತೆಲ್ಲ ರಜಾ ಹಾಕಿ ಮನೇಲೆಲ್ಲ ವಾರ ಮಾಡಿಕೊಂಡು ಅದಾದ್ಮೇಲೆ ಬಂದಿದ್ದಾರೆ. ಈಗ ದೇವಲಾಪುರದಲ್ಲಿದ್ದಾರೆ, ಬಟ್ ನಾವಿನ್ನು ಇವತ್ತು ಹೋಗಿಲ್ಲ. ನಾಳೆ ಬೆಳಿಗ್ಗೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಸೊ ಇವಾಗ ಈಗ ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಟೀ ಎಲ್ಲ ಕುಡಿದು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಹೇಗಿರುತ್ತೆ ಹಾಗೆ ಮೆಹಂದಿ ಎಲ್ಲ ಬಿಡಿಸ್ಕೋಬೇಕು ಎರಡು ಕೈಗೂ, ಅಂದರೆ ನನಗೂ ಗೊತ್ತಿಲ್ಲ, ಮೊದಲು ಚಿನ್ನಕ್ಕೆ ನಮ್ಮ ಆಂಟಿಗೆ ಬಿಟ್ಬಿಡ್ತೀನಿ, ಅದಾದಮೇಲೆ ನೋಡೋಣ ನಾನು ಬಿಟ್ಕೊಳ್ಳೋದು ಅಲ್ಲ ಮಗನೇ ಅಲ್ವಾ. ಸೊ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಹಬ್ಬಕ್ಕೆ ಅಂತ ಬಂದಿದ್ದು.
ಅಕ್ಕ ಬಜ್ಜಿನೂ ಹಾಕೊಳ್ಳೋದಾ?
ಬಟ್ಟೆಗಳೇನೂ ತಂದಿಲ್ಲ, ಎಲ್ಲ ನಮ್ಮ ಅಮ್ಮಂಗೆ ಹೇಳಿದ್ದೀನಿ, ಫೋನ್ ಮಾಡಿ ತರ್ತಾ ಇದ್ದಾರೆ. ಇವಳು ನನಗಿಂತ ಹೊರಟಿದ್ದಾಳೆ. ಇಲ್ಲ ನಾನೇ ಇಟ್ಟಿರೋದು ನೋಡು.
ಹಾ ಹೌದಾ? ನೋಡಿ ಐಟ್ ಇದ್ದೀನಿ ನಾನು.
ಹ್ಞೂ ಇದು ಇಲ್ಲಿ, ಇದು ಇಲ್ಲಿ, ಇದು ಇಲ್ಲಿ.
ಹಿಂಗೆ ಎಗ್ರು ಬಿಟ್ರು ಅಂತ.
ಹೆಂಗೆ ಒಣಕ್ಲು ಕಡ್ಡಿ, ಒಣಕ್ಲು ಕಡ್ಡಿ.
ಆದ್ರೂ ಸ್ಲಿಮ್ ಆಗಿದ್ದೀನಿ ನಾನು.
ನಾವು ನಾನು ನಿಜವಾಗ ಹೇಳಬೇಕು ಅಂದರೆ ಇಲ್ಲಿಗೆ ಬಂದು ಎರಡು ಕೆ ಜಿ ದಪ್ಪ ಆಗಿರ್ತೀನಿ, ಹಂಡ್ರೆಡ್ ಪರ್ಸೆಂಟ್. ಟೀ ಕಾಫಿ ಎಲ್ಲ ಬಿಟ್ಬಿಟ್ಟಿದೆ ಈಗೆಲ್ಲ. ಟೀ ಕಾಫಿ ಎಲ್ಲ ಎರಡು ಟೈಮ್ ಅಲ್ಲ, ಮೂರು ಮೂರು ನಾಲ್ಕು ನಾಲ್ಕು ಟೈಮ್ ಟೀ ಕಾಫಿ, ಊಟ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಗೋಡಂಬಿ ಗೋಡಂಬಿ
ಹೌದು
ಅಂಥದ್ದೇನಿಲ್ಲ. ನನ್ಗೆ ಇಲ್ಲಿ ವಿ ಶೇಪ್ ಬರಲ್ಲ.
ಎಲ್ಲ ಬರುತ್ತೆ ಹಿಂಗೆ ಎತ್ತದ್ರೆ.
ಹಾ ಬತ್ತು ಬತ್ತು, ಇಲ್ಲಿ ವಿ ಶೇಪ್ ಬತ್ತು.
ಇದು ಗೋಡಂಬಿ ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮಾಡಿ, ತೆಗ್ದು ತೋರಿಸ್ತೀನಿ. ಇದು ಇದನ್ನ ಸಿಡಿಸಿ ನನ್ನ ನಮ್ಮ ಅಕ್ಕನ ಮಗ ಅದು ಸ್ವಲ್ಪ ಎಣ್ಣೆ ಬರುತ್ತೆ, ಅದೆಲ್ಲ ಟಚ್ ಮಾಡ್ಕೊಬಿಟ್ರೆ ಗಾಯ ಆದಂಗೆ ಆಗ್ಬಿಡುತ್ತೆ, ಹಂಗಾಗಿತ್ತು. ಈಗೆಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ ಅವನಿಗೆ. ಚಂದು ಮೇಲೆಲ್ಲ ಹತ್ಬಾರ್ದು ಹೇಳಿ. ಸೊ ಸರಿ ನೋಡೋಣ ಆ ವ್ಲಾಗ್ನ ಹೇಗೆ ಕಂಟಿನ್ಯೂ ಮಾಡ್ತೀನಿ. ಅದಾದಮೇಲೆ ಏನಾದ್ರು ಅಡುಗೆ ಎಲ್ಲ ಮಾಡ್ತೀವಿ ಅದೆಲ್ಲ ತೋರಿಸ್ತೀನಿ. ಅಂದರೆ ಏನೇನು ಹಾಕ್ತೀವಿ ಅಂತ ತೋರಿಸಲ್ಲ, ಮಾಡಿದರೆ ಅವಳು ಮೋಮೋಸ್ ಮಾಡಿದರೆ ತೋರಿಸ್ತೀನಿ, ಅವಳು ಮೋಮೋಸ್ ಮಾಡಿದ್ರೆ ಅದಾದ್ಮೇಲೆ ತೋರಿಸ್ತೀನಿ.
ಮೋಮೋಸ್ಗೆ ಅಂತ ಅಂದ್ಬಿಟ್ಟು ಎಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ.
ಹೆಚ್ಚುತ್ತಾ ಇದೆ ನೋಡೋಣ. ಇದನ್ನು ಸಾಸಿಗೆ ರೆಡಿ ಮಾಡ್ತಿದ್ದಾರೆ. ಟೊಮೊಟೊ ಹಣ್ಣು, ಇದೆಂತದ ಬ್ಯಾಡಗಿ ಮೆಣಸಿನ್ಕಾಯಿ,
ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು, ನೀರು, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಹಾಕಿ ಆಮೇಲೆ
ಅದು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಪೇಸ್ಟ್ ಆಗೋದಕ್ಕೆ.
ಅಕ್ಕ ಇವಾಗ ಈರುಳ್ಳಿ ಬಿಡಿಸ್ಕೊಳ್ಳಿ ಅಂತ ಅಂದಿದ್ದು.
ಸರಿ, ನಮ್ಮ ಚಿನ್ನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀವಿ.
ಮೋಮೋಸ್ಗೆ ಸ್ಟಫಿಂಗ್ ಎಲ್ಲ ರೆಡಿ ಮಾಡಬೇಕಲ್ಲ, ಅಕ್ಕ ಅದನ್ನ ಸಣ್ಣ ಸಣ್ಣಕ್ಕೆ ಹೆಚ್ಕೊಡು ಅಂತ ಅಂದ್ಬಿಟ್ಟು ತರಕಾರಿನ ಕೊಟ್ಟಳು. ಅದನ್ನ ಸಣ್ಣ ಸಣ್ಣಕ್ಕೆ ಹೆಚ್ಕೊಡ್ತಾ ಇದ್ದೆ. ಹಾಗೆ ಎಣ್ಗಾಯಿ ಕೂಡ ಒಗ್ಗರಣೆಗೆ ಹಾಕಿದ್ದಾಳೆ. ಏನು ಅಂತಂದರೆ ಮಸಾಲೆ ಸ್ವಲ್ಪ ಖಾರ ಹಾಕಿಲ್ಲ, ಹಾಗೆ ತುಂಬಿಟ್ಟು ರೋಸ್ಟ್ ಮಾಡ್ತಾಯಿದ್ಲು. ಅಂದರೆ ಸಾಂಬಾರು ಮಿಕ್ಕಿದ ಮಸಾಲೆ ಸಾಂಬಾರು ಥರ ಮಾಡ್ತಾರಲ್ಲ, ಸೊ ಅದಕ್ಕೆ ಹಾಕಿದ್ಲು. ಟೋಟಲಿ ಚೆನ್ನಾಗಿತ್ತು. ನಮ್ಮ ಬೆಳ್ಳಿ ಇದ್ದಾನೆ, ಪ್ಲೀಸ್ ಇಗ್ನೋರ್.
ಇಲ್ಲಿ ಒಗ್ಗರಣೆಗೆ ಹಾಕ್ತೀನಿ ಇವಾಗ. ಚೆನ್ನಾಗಿ ನಮ್ಮ ಅಮ್ಮನ ದೋಷ ನೋಡಿಲ್ವಂತೆ ಇವ್ರೇ ನಮ್ಮ ಅಮ್ಮ. ಅವತ್ತ ನಮ್ಮ ಅಮ್ಮನ ಹಿಂದಕ್ಕೆ ಹೊರಟೋಗ್ಬಿಟ್ರು. ಅಷ್ಟು ಖುಷಿ ಅವ್ರಿಗೆ ನಮ್ಮಮ್ಮನ ನೋಡ್ಬೇಕು. ನಮ್ಮಮ್ಮ ಅಲ್ಲಿ ಇದು ಬೇಯ್ತಾ ಇದೆ.
ಅಣ್ಣನೆಲ್ಲ ನೀರು ತುಂಬೋಗಿರ್ತದೆ.
ಇದು ಮೋಮೋಸ್ಗೆ ಒಳಗಡೆ ಹಾಕೋಕ್ಕೆ ಅದು ನಾ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ನನಗೆ ಇದು ನಮ್ಮಮ್ಮ ನಮಗೆ ಅಳಸೆ ಬಿಡಿಸ್ಕೊಡ್ತಾ ಇದ್ದಾರೆ.
ಇದು ಮಸಾಲೆ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮಾಡ್ತಿದ್ದೆ ಮಾಡ್ತಿದ್ದೆ. ಹ್ಞೂ, ನಮ್ಮಮ್ಮ ನನ್ಗೆ ಅಂಟಿಸ್ಲೇನೆ ಬಿಡಿಸ್ಕೊಡ್ತಾ ಇಲ್ಲ, ಅವ್ರ ಕಿರಿ ಮಗಳು ಬಂದ್ಬಿಟ್ಟವಳೆ ಅಂತ ಅವಳಿಗೆ ಬಿಡಿಸ್ಕೊಡೋದೆ. ಇವರೇ ನಮ್ಮಮ್ಮ. ಅಮ್ಮ ಕತ್ತೆ ತಮ್ಮ, ಇವರೇ ನಮ್ಮಮ್ಮ. ಈ ಸೀದೋಯ್ತಾ ಅದೇ ನಮ್ಮ ಅಮ್ಮನ ತೋರ್ಸೋಕೋದು.
ಚಿನ್ನಿಗೆ ಮನಸ್ಸಿದ್ರೆ ಎಲ್ಲನೂ ಮಾಡ್ತಾಳೆ. ಹೇಳಬೇಕು ಅಂದರೆ ಇವತ್ತಿನ ಅಡುಗೆ ಎಲ್ಲ ಅವಳೇ ಮಾಡಿದ್ದು. ಎಣ್ಗಾಯಿ, ಬೆಂಡೆಕಾಯಿ ಪಲ್ಯ, ಮೋಮೋಸ್ ಎಲ್ಲನೂ ಅವಳೇ ಇಂಟ್ರೆಸ್ಟ್ ಪಟ್ಟು ಎಲ್ಲನೂ ಮಾಡಿದ್ಲು. ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ವಿ ಅಷ್ಟೇ.
ಮಕ ಕಸ ಹೊಡಿತವ್ರೆ ಇವನು, ಎಲ್ಲ ಅಂಟ್ತಾವನೆ. ನಮ್ಮ ಅಕ್ಕ ಮತ್ತೆ ಕಸ ಹೊಡಿತವ್ರೆ. ಅಕ್ಕ,
ಹಾ,
ಇವತ್ತಿನ ರೆಸಿಪಿ ಏನೇನು?
ಇವತ್ತಿನ ರೆಸಿಪಿ ಅವಾಗಲೇ ಹೇಳ್ದಂಗೆ ಮೋಮೋಸ್, ಬೆಂಡೆಕಾಯಿ ಪಲ್ಯ, ಎಣ್ಗಾಯಿ, ರೊಟ್ಟಿ.
ಹಾಂ, ಬ ಇದು ಇದು ಏನು ಕಂಟೆಂಟ್ ಆಗಿರಲಿಲ್ಲ, ಮಾಡ್ತೀವಿ ಅಂತ ನಮ್ಮ ಅಮ್ಮನಿಂದ.
ಸದ್ಯ ಹೇಳ್ಬೇಕು ಅಂದ್ರೆ ಚಿಕನ್ ಕೂಡ ಇದೆ, ಬಟ್
ಆದರೆ ಗುರುವಾರ ತಿನ್ನುವಾಗಿಲ್ಲ. ಎಲ್ಲ ಇದು ಬೆಂದಿದೆ ಆ್ಯಂಡ್ ಇದೂ ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಬೆಂದರೆ ಮುಗೀತು. ಮೋಮೋಸ್ಗೆ ಅಂತಂದ್ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಪನ್ನೀರ್ ಇಲ್ಲಿದೆ, ಅದನ್ನು ರೋಸ್ಟ್ ಮಾಡಿ ಹಾಕೋತೀನಿ. ಇಲ್ಲಿ ಇಟ್ಟು ಕಲಸಿಕೊಂಡಿದ್ದೀನಿ. ಯಪ್ಪ, ತಗೋತೀನಿ ಒತ್ತಕ್ಕೆ. ಇವಾಗ ಒತ್ಬಿಟ್ಟು ಅದ್ರೊಳಗಡೆ ಇಟ್ಬಿಡಿದೆ. ಇವರು ಚೊಲ್ಲು ಬಿಡ್ತಾರೆ ಲಟ್ಟಣಿಗೆ ತೊಗೊಂಡು ಇದು ಮಾಡಿಬಿಟ್ಟು ಇವಾಗ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಇದು ಕೊತ್ತಂಬರಿ ಹಾಕಿಲ್ಲ, ಇನ್ನು ಹಾಕಬೇಕು. ಪನ್ನೀರ್ ಇಲ್ಲಿದೆ. ಪನ್ನೀರನ್ನ ರೋಸ್ಟ್ ಮಾಡಿ ಅದರೊಳಗಡೆ ನುಡಿ ನುಡಿ ಮಾಡಿ ಹಾಕಿ ಅದನ್ನು ಆಮೇಲೆ ಬೇಯಿಸ್ತೀನಿ ಮೋಮೋಸ್. ಆ್ಯಂಡ್ ಚಟ್ನಿನೂ ಕೂಡ ರೆಡಿಯಾಗಿದೆ. ಸಾಸು, ಇದು ಸಾಸು ಇನ್ನು ರೋಸ್ಟ್ ಮಾಡಬೇಕು, ರುಬ್ಕೊಂಡಿದ್ದೀನಿ.
ಟೊಮೊಟೊ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಒಂಚೂರು ಎಣ್ಣೆ ಬಿಟ್ಟು ಅದಕ್ಕೆ ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಕುಪ್ಪ ಈರುಳ್ಳಿ ಹಾಕಿ, ಮತ್ತು ಬೆಳ್ಳುಳ್ಳಿನ ಒಂದೇ ಒಂದು ಕುಪ್ಪ ಹಾಕಿ ಸಾಕು. ಅದು ಹಾಕ್ಬಿಟ್ಟು ಅದರೊಳಗೆ ನೀರು ರೋ ಚರ ಚರ ಅನ್ನೋಲ್ಲ, ಆವಾಗ ಅದನ್ನ ರುಬ್ಕೊಂಡ್ರೆ ಆರಿದ್ಮೇಲೆ ಅದಾಯ್ತು. ಇವಾಗ ಎಣ್ಣೆ ಹಾಕ್ಬಿಟ್ಟು ಅದನ್ನು ಹಾಕಿ ಸಕ್ಕರೆ ಹಾಕ್ತೀನಿ ಸ್ವಲ್ಪ. ಆವಾಗ ಟೊಮೊಟೊ ಸಾಸ್ ಥರ ಆಗುತ್ತೆ. ಅಕ್ಕ ಏನು ಮಾಡ್ತಿದ್ದಾರೆ? ಅಮ್ಮ ಪಾತ್ರೆ ತೊಳಿತಿದ್ದಾರೆ. ನಮ್ಮಪ್ಪ. ಅಮ್ಮ ಮಗನ ಪ್ರೀತಿ ಉಕ್ಕಿ ಹರಿತಾ ಇದೆ. ಬಕೆಟ್ ಹಿಡಿಯೋರು ಯಾರೂ ಇಲ್ಲ.
ನಾನು ಹಾಕ್ತೀನಿ. ಹಾಯ್ ಮಾಡೀಗ. Hi, I love you,
Love you ಮಾಡು ಬೆಳ್ಳಿ.
love you ಮಾಡು ಬಂಗಾರಿ.
Love you
specs ಹಾಕೋ ಹಾಕೋ. ಬ್ಯಾಡ್ ಬಾಯ್.
bad boy. ಎಲ್ಲರೂ ಕ್ರಿಕೆಟ್ ನೋಡ್ತಿದ್ದಾರೆ, ಈ ಊರಿಬ್ರೆ.
ನಾವು ನಾಳೆ ಊರಿಗೆ ಹೋಗಕ್ಕೆ ರೆಡಿ ಆಗ್ತಿದ್ದೀವಿ ಹಬ್ಬಕ್ಕೆ.
ಇವತ್ತು ಎಣ್ಗಾಯಿ ಎಲ್ಲ ತಿನ್ಬಿಟ್ಟು.
ಹಿಂಗೆ ಒಳಗಡೆ ಪಚಡಿ ಎಲ್ಲ. ಬಟ್ಟೆ ಪ್ಯಾಕ್ ಆಯಿತು. ಇಲ್ಲಿಂದ ಹೋದ್ಮೇಲೆ ಮತ್ತೆ ಇಲ್ಲಿಗೆ ಬರಲ್ಲ, ಹಬ್ಬ ಮುಗಿಸ್ಕೊಂಡು ಹಾಗೆ ಹೋಗ್ತೀವಿ. ಹಾಗಾಗಿ ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ. ಇದು ನಮ್ಮದು, ಇದು ಚಿನ್ನಿದು. ಚಿನ್ನಿ ನಮ್ಮ ಜೊತೆ ಬೆಂಗಳೂರಿಗೆ ಬರ್ತಾಳೆ, ಬರಲ್ಲ ಅಂತ ನಾಟಕ ಆಡ್ತಿದ್ದಾಳೆ, ಬಟ್ ಬರ್ತಾಳೆ. ಹಾಗಾಗಿ ಪ್ಯಾಕ್ ಮಾಡಿಟ್ಟಿದ್ದೀನಿ. ಅವಳಿಗೆ ಗೊತ್ತಿಲ್ಲ ನಾನು ಬಟ್ಟೆ ಪ್ಯಾಕ್ ಮಾಡಿರೋದು. ಸುಮ್ಮನೆ ಮಡ್ಚ್ಕೊಂಡು ಕೂತಿದ್ದೆ ಅವಳವನು ಬಟ್ಟೆಗಳನ್ನೆಲ್ಲ. ಸೊ ಮಡಚಿ ಇಟ್ಟಿದ್ದೀನಿ, ಬೇಕಾದವು ಮಾತ್ರ ತುಂಬಿಟ್ಟಿದ್ದೀನಿ. ಇದು ನಾವು ಮಾಡಿದ್ದ ಹಪ್ಪಳ. ಬನ್ನಿ ಹೇಗೆ ಹೋಗೋಣ. ನೋಡಿ ಇಲ್ಲಿ ಬ್ಯಾಟಿಂಗ್ ನಡೀತಾ ಇದೆ, ಇಲ್ಲಿ ಮೋಮೋ ಪ್ರಿಪ್ರೇಷನ್ ಆಗ್ತಿದೆ. ನೋಡೋಕ್ಕೆ ಚೆನ್ನಾಗಿದೆ, look like momos, but taste ನೋಡೋಣ ಹೇಗಿರುತ್ತೆ.
Taste is so beautiful.
Light ಹಾಕ್ಲಾ? ಇದು ಒಳಗೆ ಒಳಗಡೆ ಹಾಕುವಂಥದ್ದು,
ಒಳಿಕೆ ಒಳಿಕೆ.
ಒಳಗಡೆ ಹಾಕುವಂತಹ ಮಿಕ್ಸ್ಚರ್. ಬೆಳ್ಳಿ ಕಾತುರದಿಂದ ಕಾಯ್ತಾ ಇದ್ದೀನಿ, ಏನೋ ಮಾಡ್ದ. ಆ ತಟ್ಬಿಡು ಮಗನೆ. ಆ ಮಾಷ ಅಂತ ಬೇರಲ್ಲಿ ಮಾಷ ಮಾಡ್ತಾಳೆ ಗೊತ್ತಾ, ಲಟ್ಟಣಿಗೆ ಇಟ್ಕೊಂಡು ಟಪ್ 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 ಅಂತ. ಹೆಂಗಾಯ್ತಾ?
ಸೂಪರ್. ಗೊಜ್ಜು ಮಾಡಿರೋದು ನಾನು.
ಅಯ್ಯಣಗಾಯ್.
ಸಕ್ಕತ್ತಾಗಿ. ಹ್ಮ್ ತಿಂತಂದ್ರೆ ಫೀಲ್ ಆಗ್ಬಿಟ್ರಿ.
ಇಲ್ಲಿ ಆಂಟಿ ರೊಟ್ಟಿ ಬೆಳಿತಿದ್ರು, ಆದ್ರೆ ಆಂಟಿ ಈಗ ಈಚೆಗಡೆ ಹೋಗಿದ್ದಾರೆ, ನೋಡೋಣ. ಅವ್ರು ಈಗ ಬೆಳೆದ್ಬಿಟ್ಟು ಹೋಗಿರೋದು.
ಆಂಟಿ,
ಹಾಂ, ಹೋಮ್ ಮೇಡ್ ಪನ್ನೀರ್ನ, ಅದು ನಮ್ಮ ಅತ್ತೆ ಮನೆ ಪನ್ನೀರು. ನಮ್ಮ ಮನೇಲಿ ಹಾಲನ್ನ ಹೊಡ್ಸಿ ಪನ್ನೀರ್ ಮಾಡಿಕೊಂಡು.
ಹಾಲ್ ನಾವು ಹೊಡ್ಸಿಲ್ಲ, ಅದೇ ಹೊಡೆದೋಗಿತ್ತು, ಅದಕ್ಕೆ ಮಾಡಿದ್ದು.
ಹಾಂ, ಹೊಡೆದೋಗಿತ್ತು, ಕರೆಕ್ಟ್. ಹಾಯ್ ಅಂತಿದ್ದ ನನ್ನ ಮಗ. ಹೊಡೆದೋಗಿರೋ ಪನ್ನೀರ್ನ ತಂದು ಮಾಡ್ತಾ ಇದ್ದಾಳೆ. ಒಂದ್ಸಲಿ ಮಾಡಿದ್ಲಂತೆ, ಚೆನ್ನಾಗಿತ್ತು ಅಂತ ಅದಕ್ಕೆ ಮಾಡಿದಳು. ನೋಡೋಣ, ನೆನ್ನೆ ಇದೇ ಜಾಗದಲ್ಲಿ ಇಲ್ಲಿ ಹೊಡೆದ್ವಿ, ವಿಡಿಯೋ ಮಾಡಬೇಕಿತ್ತು.
ಏ ಅದೇ ಒರ್ಸಿದೀವಿ ಒರ್ಸಿದೀವಿ ಮನೇಲಿ ಒರ್ಸಿದ್ರು ನಮ್ಮ ಅಕ್ಕ.
ಐ, ನಿನ್ನೆ ನೈಟು ಇಲಿ ಹೊಡೆದಿದ್ದು,
ಅಲ್ಲಿ ಹೊಡೆದಿದ್ದು, ಅಲ್ಲಿ ನಮ್ಮ ಅಕ್ಕ. ಈ ಏನಾಯ್ತು ಗೊತ್ತಾ, ಇಲ್ಲಿಂದ ಬರ್ತೈತಿ ಇಲ್ಲಿ.
ನಾನೇ ಹೊಡೆದಿದ್ದು. ನೋಡೋಣ ಹೆಂಗ್ ಕಾಣುತ್ತೆ ಅಂತ ಈಗ ಹತ್ತಿರದಿಂದ ನಾನು.
ಅಮ್ಮ
ಇಲಿಗಳು ಮನೇಲಿ ಇರಬಾರ್ದಂತೆ, ಹಾಗಾಗಿ ನಮ್ಮ ಮನೇಲಿ ತುಂಬ ಇತ್ತು ಮೊದಲು. ಈಗ ಆಟ ಕೊಡ್ಸಿದ ಮೇಲೆ ಇರಲ್ಲ ನಮ್ಮ ಆಂಟಿ ಮನೇಲಿ. ಹಾಗಾಗಿ ಒಂದೇ ಒಂದು ಎಲೆ ಇಲಿ ಏನು ಮಾಡಿಬಿಟ್ಟಿದೆ ಅಂತ ಅಂದರೆ, ನಮ್ಮ ಆಂಟಿ ಕಿವಿಗೆ ಹತ್ತಿ ಇಟ್ಕೊಳಕ್ಕೆ ಬಂದಾಗ ಕಾಣಿಸ್ಬಿಡ್ತು. ಸೊ ಅಡುಗೆ ಮನೆ ಅಂದರೆ ದೇವ್ರ ಮನೇಲಿ ಇತ್ತು, ನಾವು ಈಗ ಕೂತಿದ್ದೀವಲ್ಲ ಆ ರೂಮಲ್ಲಿ. ಸೊ ಹಾಗಾಗಿ ಆಂಟಿ ಹೊಡಿಲೇಬೇಕು ಅಂತ ಅಂದ್ಬಿಟ್ಟು ಬಾಗ್ಲು ಹತ್ಕೊಂಡು ಸುಮಾರು ಹೊತ್ತು ಕಾದರೂ ಆಗಲಿಲ್ಲ. ಅದಾದಮೇಲೆ ನಾನು ಚಿನ್ನಿ ಬೆಳ್ಳಿ ಎಲ್ಲ ಬೆಳ್ಳಿನೂ ಬಿಡಲಿಲ್ಲ, ಬೆಳ್ಳಿ ಒಬ್ಬ ಎದ್ದಿದ್ದ. ಸೊ ಹಾಗಾಗಿ ಅವನ್ನ ಕರ್ಕೊಂಡೋಗಿ ಹೇಗೋ ಮಾಡಿ ಅದನ್ನ ಹೊಡೆದು ಈಚೆಗೆ ಹಾಕಿದ್ದಾಯಿತು. ಊಟ ಆಯಿತು. ಊಟ ಆಗ್ತಿದ್ದಂಗೆ ತಂದ್ಕೊಟ್ಟಿದ್ದಾಳೆ. ನೋಡೋಕ್ಕೇನೋ ಸೇಮ್ ಅವ್ರಂಗಿದೆ, ಟೇಸ್ಟ್ ಹೇಗಿದೆ ನೋಡೋಣ. ಹವಾ ಸುಡ್ತಾದೆ. ಹಾಂ, ಸೇಮ್ ಹಂಗೆ ಐತೆ ನೋಡೋಕ್ಕೆ, ಅದೇ ಥರ ಇದೆ, ಬಟ್ ಟೇಸ್ಟ್ ಸುಡ್ತೈತೆ ಆಯ್ತೈತೆ ಹಿಡ್ಕೊಳಕ್ಕೆ. ಪರವಾಗಿಲ್ಲ, ಚೆನ್ನಾಗೈತೆ,
ಇನ್ನ ಟೇಸ್ಟ್ ನೋಡಿದ ನೋಡ್ತೀನಿ, ಸುಡ್ತಾ ಇದೆ. ಅದಕ್ಕೆ ಹಚ್ಕೊಂಡು ತಿಂತಿದ್ಯಾ?
ಚೆನ್ನಾಗಿದೆ, ಚೆನ್ನಾಗಿದೆ. ಕೆಳ ಕೂಚು ಚಿನ್ನು, ಕೆಳ ಕೂಚು ಬಂಗ್ರೆ, ಅಲ್ಲಿ ಕೂಚು ಅಲ್ಲಿ. ಹ್ಞೂ, ನಾವು ಕೆಳಗೆ.
ಸೂಪರ್. ಬೆಳಿ ಹೆಂಗೈತೆ?
ನಮ್ಮ ಚಿನ್ನಿ ಬೆಳ್ಳಿ ಜೊತೆ ಆಟ ಆಡ್ತಾಯಿದ್ಲು. ಸೊ ಅದಾದಮೇಲೆ ಪಾತ್ರೆಗಳೆಲ್ಲ ಆಂಟಿ ತೊಳ್ಕೊಡ್ತಾಯಿದ್ರು, ನಾನು ದಬ್ಬಾಕ್ಬಿಡ್ತಾಯಿದ್ದೆ. ಬೆಳಗ್ಗೆ ಎದ್ದು ಬೇಗ ನಾಷ್ಟ ಮಾಡಿಕೊಂಡು ವಾರ ಎಲ್ಲ ಮಾಡಿಕೊಂಡು ಅಜ್ಜಿ ಮನೆಗೆ ಹೋಗೋಣ ಅಂತ ನಾಳೆಯಿಂದ. ಸೊ ಹಬ್ಬ ಸ್ಟಾರ್ಟ್ ಅಲ್ವಾ, ನಾಳೆಯಿಂದ ನಾನು ನೆಕ್ಸ್ಟ್ ವೀಡಿಯೋಸ್ ನೆಕ್ಸ್ಟ್ ಬರೋ ವೀಡಿಯೋ ಹಬ್ಬದ್ದಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ. ಫುಲ್ ವಿಡಿಯೋ ನೋಡಿರೋರಿಗೆ thank you so much, love you all, bye ಅಂತ ಹೇಳ್ತಾ ಮುಂದಿನ ವಿಡಿಯೋ ನಮ್ಮ ದೇವಲಾಪುರದ ಹಬ್ಬದ ವಿಡಿಯೋ ಆಗಿರುತ್ತೆ. Take care, bye.